ಹಿಡ್ಕೊ ಹಿಡ್ಕೊ ಪಾಪ ಬರ್ರಿ.
ಪಾಪ ನೀನೇ ತಗೋ.
ಇವು ಇಲ್ಲ, ಹಿಡ್ಕೊಳ್ಳಿ ಅಮ್ಮ, ಹಿಡ್ಕೊಂಡು ಬರ್ರಿ. ಹಾಂ, ಹಿಡ್ಕೊಳ್ಳ.
ನೀನು ಲೈಟ್ ಹಾಕು. ಕಡೆ ಎತ್ತಿನ ಹೊಳೆ ಈ ಕಡೆ ಇಲ್ಲ ಸರ್, ಏನು.
ಇತ್ತೀಚೆಗೆ ಒಂದು ಅವಘಡ ನಡೆದಿತ್ತು. ಗಣಪತಿ ವಿಸರ್ಜನೆ ಸಮಯದಲ್ಲಿ ಕಟ್ಟೆಗೆ ನೀರಿಗೆ ಗಣಪತಿನ ಬಿಡ್ಲಿಕ್ಕೆ ಹೋದಾಗ ಇದೇ ಊರಿನ ಎರಡು ಕುಟುಂಬದ ಮೂರು ಜನ ಸದಸ್ಯರುಗಳು ಜೀವ ತೆತ್ತಿರೋದನ್ನು ಅವ್ರ ಕುಟುಂಬದವ್ರನ್ನ ಮಾತಾಡಿಸಿ ಅವ್ರಿಗೊಂದು ಆತ್ಮಸ್ಥೈರ್ಯ ಕೊಟ್ಟೋಗ್ಬೇಕು, ಒಂದು ಧೈರ್ಯ ಕೊಟ್ಟೋಗ್ಬೇಕು ಅಂಥೇಳಿ ನಮ್ಮ ತಾಲೂಕು ಬ್ಲಾಕ್ ಅಧ್ಯಕ್ಷರು ದೇವರಾಜ್ ಅವರು, ಶೇಖರಪ್ಪ, ಆಮೇಲೆ ಶ್ರೀನಿವಾಸು, ಜಯಣ್ಣ ಎಲ್ಲರೂ ಒಟ್ಟಿಗೆ ಬಂದು ಅವ್ರು ಮಾತಾಡ್ಸಿದ್ವಿ. ಎರಡೂ ಕುಟುಂಬ ಸದಸ್ಯರನ್ನು ಮಾತಾಡ್ಸಿದ್ದೀವಿ. ನಮ್ಮೊಂದಿಗೆ ರಮಾನಂದ ಸ್ವಾಮಿಗಳು, ಬಸವ ರಮಾನಂದ ಸ್ವಾಮಿಗಳು, ಒಳಕಲ್ ಮಠ, ದಾಬಸ್ಪೇಟೆ ಅವರು ಸ್ವಾಮಿಗಳು ಬಂದು ನಮ್ಮ ಸಮಾಜದ ಯಾದವ ಸಮಾಜದ ಸದಸ್ಯರವರು, ಅವ್ರಿಗೆ ನಾನು ಒಂದು ಶಕ್ತಿ ತುಂಬಿಸ್ಕೊಟ್ಟು ಹೋಗ್ತೀನಿ, ಅವ್ರಿಗೆ ಅವ್ರಿಗೊಂದು ಧೈರ್ಯ ಕೊಟ್ಟು ಹೋಗ್ತೀನಿ ಅಂತ ಇಲ್ಲಿಗೆ ಬಂದಿದ್ದಾರೆ. ಹಾಗೆಯೇ ಅವತ್ತಿಲ್ಲಿ ಈ ಅವಘಡ ಆಗಿದ್ದ ದಿನವೇ ನಮ್ಮ ಜಿಲ್ಲಾ ಎಸ್ ಪಿ ಅವರು ಬಂದು, ಮಾನ್ಯ ಅಶೋಕ್ ಅವರು ಬಂದು ಇಲ್ಲಿ ಮಹಜರ್ ಮಾಡಿ ವರದಿನ ಸಲ್ಲಿಕೆ ಮಾಡಿದ್ದಾರೆ. ಸರ್ಕಾರದ ಹಂತದಲ್ಲಿ ಇವ್ರಿಗೇನು ಪರಿಹಾರ ಬೇಕು ಅದ್ರ ಬಗ್ಗೆ ಪ್ರಾಮಾಣಿಕವಾದಂಥ ಪ್ರಯತ್ನ, ಜೊತೆಗೆ ಎರಡೂ ಕುಟುಂಬದ ಸದಸ್ಯರು, ಒಬ್ಬರಲ್ಲಿ I T I ಮಾಡಿದ್ದಾರೆ, ಇವರು ಅವ್ರ ಮಡದಿ ಬಿ ಬಿ ಎಮ್ ಗ್ರ್ಯಾಜುಯೇಷನ್ ಮಾಡಿದ್ದಾರೆ. ಅವ್ರಿಗೇನು ಅನುಕೂಲ ಆಗ್ತದೆ ಅದ್ರ ಬಗ್ಗೆನೂ ಒಂದು ಪ್ರಯತ್ನನ ಮಾಡಿ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೊರಟಿದ್ದೀವಿ.
ಸರ್, ಈಗ ಸರ್ಕಾರದ ಹಂತದಲ್ಲಿ ಈ ಥರದ ಅವಘಡಗಳಾಗದೆ ಆಗ ಫ್ಯೂಚರಲ್ಲಿ ಆಗದೆ ಇರಲಿಕ್ಕೆ ಏನಾದರೂ ಪ್ರಿಕಾಷನ್ಸ್ ತಾಳಲಿಕ್ಕೆ ಏನಾದರೂ ಸಚಿವರ ಗಮನಕ್ಕೆ ತರ್ತೀರಾ?
ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದಿಂದ ಎಲ್ಲ ಥರದ್ದು ಮುನ್ನೆಚ್ಚರಿಕೆ ಇರ್ತದೆ. ಅವರಿಗೆ ಎಲ್ಲ ಥರದ್ದು ಮಾಹಿತಿಗಳು ಕೊಟ್ಟಿದ್ದಾರೆ. ಗಣಪತಿ ಪ್ರತಿಷ್ಠಾಪನೆ ಮಾಡೋ ಸಂದರ್ಭದಲ್ಲಿ ಏನೇನು ಮುನ್ನ ಮುನ್ನೆಚ್ಚರಿಕೆ ಇರಬೇಕು, ಯಾರ್ಯಾರ ಕಡೆಯಿಂದ ಪರ್ಮಿಷನು ಅಪ್ರೂವಲ್ಗಳು ತೊಗೊಳ್ಬೇಕು, ಈ ಗ್ರಾಮಾಂತರ ಮಟ್ಟದಲ್ಲಿ ಅದು ಅರಿವು ಕಡಿಮೆ, ಅದು ಯಾರಿಗೂ ಮಾಹಿತಿ ಕೊಡ್ದಂಗೆ ಹಿಂಗೆ ಮಾಡೋಕ್ಕೆ ಹೋಗಿ ಈ ಥರದ ಸಮಸ್ಯೆಗೆ ಸಿಕ್ಕಾಕೊಳ್ತಿದ್ದಾರೆ. ಅದನ್ನು ಅದು ತಪ್ಪಿಸ್ಬೇಕು. ಅದನ್ನು ಕರಪತ್ರದ ಮುಖಾಂತರ ಅಥವಾ ಅವ್ರಿಗೆ ಪ್ರತಿಯೊಬ್ಬರಿಗೂ ಟಾಮ್ ಟಾಮ್ ಮುಖಾಂತರನೋ ಮುಂದಿನ ದಿನಗಳಲ್ಲಿ ಅದನ್ನು ಅರಿವು ಮೂಡಿಸುವಂಥದ್ದು ಆಗಬೇಕು. ಜೊತೆಗೆ ಇವರು ಇಲ್ಲಿ ಇವ್ರು ಯಾರಿಗೂ ಈಜು ಬರದೇ ಇರೋಂಥವ್ರು ಅವರೇ ಅಲ್ಲಿಗೆ ಒಳಗಡೆ ನೀರು ಒಳಗಡೆ ಇಳಿದು ಅದು ಏನೇನು ಮಾಡೋಕ್ಕೆ ಹೋದರು ಕೊನೆಗೆ ಇಂಥ ಹತಾಚುರ್ಯ ಆಗಿದ್ದಾವೆ. ಅದನ್ನು ಅವ್ರ ಜೊತೆಗೆ ನಾವೆಲ್ಲರೂ ಇರ್ತೀವಿ ಅಂತೇಳಿ ನಾವು ಅವ್ರಿಗೆ ಹೇಳೋಕ್ಕೆ ಬಂದಿದ್ದೀವಿ.
ಉಸ್ತುವಾರಿ ಸಚಿವರು ಏನು ಸಹ ಸೂಚನೆ ಕೊಟ್ಟಿದ್ದಾರೆ ಸರ್?
ಇಲ್ಲ, ಅವರಿಗೆ ಜಿಲ್ಲಾಡಳಿತದಿಂದ ಆಮೇಲೆ ಇಲ್ಲಿ ತಾಲೂಕು ಅಡ್ಮಿನಿಸ್ಟ್ರೇಷನಿಂದೆಲ್ಲ ಸಂಪೂರ್ಣ ಮಾಹಿತಿ ತಗೊಂಡು ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಅವ್ರಿಗೆ ಏನು ಅನುಕೂಲ ಆಗಬೇಕು ಅದನ್ನು ಮಾಡಿಕೊಡ್ತಾರೆ.
ಈ ಕಡೆ ಸರಿ.
ಮುರಳಿ ಹೇಳ ನಿಮಗೆ
ಅಲ್ಲ, ಹಿಂದಕ್ಕೆ ಮೊನ್ನೆ ಅಂತ.
ಹಲೋ, ನಮಸ್ಕಾರ ಚಿದಾನಂದ.
ಅವನೆಲ್ಲ ಅಡ್ಡಿದಾನೆ.
ನಾನು ರಂಗನಹಟ್ಟಿ ಅಂತೇಳಿ ಒಂದು ಮೂರ್ನಾಲ್ಕು ದಿವಸದ ಹಿಂದೆ.
ರಂಗನಹಟ್ಟಿಯ ಎರಡು ಕುಟುಂಬದ ನೊಂದ ಕುಟುಂಬದವರಿಗೆ ಸಾಂತ್ವನ ಹೇಳುವಂತಹ ಒಂದು ಕಾರ್ಯಕ್ರಮ ಮತ್ತು ಭೇಟಿಯನ್ನು ನಮ್ಮ ಮುರಳೀಧರ ಹಾಲಪ್ಪನವರು ಜಿಲ್ಲಾ ಸಚಿವರ ಮಾರ್ಗದರ್ಶನದಂತೆ ಮತ್ತು ಆಡಳಿತದ ಎಲ್ಲ ಸಿಬ್ಬಂದಿಗಳು ಇಲ್ಲಿಗೆ ಬಂದಿರುವಂಥದ್ದು. ಭಾಳ ಬಡ ಕುಟುಂಬದಲ್ಲಿರುವಂಥವರು ರೇವಣ್ಣ, ಶರತ್ ಯಾದವ್ ಇಬ್ಬರೂ ಸಹ ಒಂದೇ ಕುಟುಂಬದಲ್ಲಿ ಲಿಂಗೈಕ್ಯರಾಗಿರುವಂಥದ್ದು ಭಾಳ ನೋವಿನ ಸಂಗತಿ ಇದು. ಮತ್ತು ಅವರ ದಯಾನಂದ್ರವರು ತನ್ನ ಹೆಂಡತಿ ನಾಲ್ಕು ವರ್ಷ ನಾಲ್ಕು ತಿಂಗಳ ಗರ್ಭಿಣಿಯಾಗಿರುವಂಥದ್ದು ನಿಜವಾಗಲೂ ಒಂದು ಭಾಳ ನೋವನ್ನು ಕೊಟ್ಟಂಥದ್ದು. ಇದು ಒಂದು ಕುಟುಂಬ ಮತ್ತು ಸಮಾಜದ ಎಲ್ಲರಿಗೂ ಒಂದು ನೋವನ್ನು ಕೊಟ್ಟಿರುವಂಥದ್ದು. ಇದೊಂದು ದುರ್ಘಟನೆ ಆಗಿರುವಂಥದ್ದು. ಇದು ಯಾರೂ ಸಹ ಅದೊಂದು ಅಂದ್ಕೊಂಡಿರುವಂಥ ಘಟನೆ ಇದಲ್ಲ ಅನ್ನುವಂಥದ್ದು. ಮೂರು ಜನಕ್ಕೂ ಸಹ ಈಜು ಬರದಂತಹ ಒಂದು ಕುಟುಂಬದ ಇದಾಗಿರುವಂಥದ್ದು. ಇಲ್ಲಿ ಅವರಿಗೆ ಏನೆಲ್ಲ ಸರ್ಕಾರದ ಮುಖ್ಯಮಂತ್ರಿ ಪರಿಹಾರ ನಿಧಿಯಲ್ಲಿ ಬರುವಂತಹ ವ್ಯವಸ್ಥೆಯನ್ನು ಸಹ ನಮ್ಮ ಮುರಳೀಧರ ಹಾಲಪ್ಪನವರು ನೇತೃತ್ವದಲ್ಲಿ ಅದು ನಿಂತು ವ್ಯವಸ್ಥೆಯನ್ನು ಮಾಡುವಂತಹ ಕೆಲಸವನ್ನು ಮಾಡಿರುವಂಥದ್ದು. ಮತ್ತು ಅವರಿಗೆ ಏನು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ನು ಸರ್ಕಾರದಿಂದ ಮತ್ತು ಅವರು ಕೇಳಿಕೊಂಡು ಸ್ವಾಮೀಜಿ ಮತ್ತು ಮುರಳೀಧರ ಹಾಲಪ್ಪನವ್ರನ್ನೂ ಸಹ ಕೇಳ್ಕೊಂಡಂಥದ್ದು. ಎ ಡಬಲ್ ಇ ಅವರಿಗೆ ಈಗಾಗಲೇ ಮುರಳೀಧರ ಹಾಲಪ್ಪನವರು ಮಾತಾಡಿರುವಂಥದ್ದು, ಅವರಿಗೊಂದು ಟಿ ಸಿ ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದು, ಮತ್ತು ನೈಂಟಿ ಫೋರ್ ಸಿಯಲ್ಲಿ ಆ ಮನೆಯ ಒಂದು ಖಾತೆಯನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನು ಕೇಳ್ಕೊಂಡಿದ್ದಾರೆ ಆ ಮನೆಯ ಗ್ರಾಮಸ್ಥರೆಲ್ಲರೂ. ಮತ್ತು ಆ ಮಕ್ಕಳಿಗೆ ಒಂದು ಉದ್ಯೋಗದ ವ್ಯವಸ್ಥೆಯನ್ನು ಕೌಶಲ್ಯ ಅಭಿವೃದ್ಧಿ ತರಬೇತಿಯ ನಿಕಟಪೂರ್ವ ಅಧ್ಯಕ್ಷರಾದಂಥವರು ಮುರಳೀಧರ ಹಾಲಪ್ಪನವರು ಅದರಲ್ಲಿ ಏನು ತರಬೇತಿಯನ್ನು ಮಾಡಿ ಕಿರಣ್ ಯಾದವ್ ಅಂತಹ ವಿದ್ಯಾರ್ಥಿ ಆತ ಉದ್ಯೋಗಕ್ಕೆ ಅವಕಾಶವನ್ನು ಮಾಡಿಕೊಡುವಂಥದ್ದು, ಅವರ ಸೊಸೆಗೆ ಒಂದು ಅಧ್ಯಯನ ಮಾಡಿರೋದ್ರಿಂದ M Com B B M ಮಾಡಿರೋದ್ರಿಂದ ಅದಕ್ಕೂ ಸಹ ಉದ್ಯೋಗವನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಭರವಸೆಯನ್ನು ನೀಡಿರುವಂಥದ್ದು.
B B M
ಇಂತಹದಕ್ಕೆ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅವರಿಗೆ ಧೈರ್ಯ ವಾಗ್ದಾನ ವಾಗ್ದಾನವನ್ನು ಮತ್ತು ಪ್ರಮಾಣವನ್ನು ಮಾಡಿರುವಂಥದ್ದು, ಮಾಡಿಕೊಟ್ಟೆ ಮಾಡಿಕೊಡ್ತೀನಿ ಅನ್ನುವಂಥದ್ದು.
ಭರವಸೆ ಎಲ್ಲ ಬುದ್ಧಿ, ವಾಗ್ದಾನ. ಹಾಂ, ವಾಗ್ದಾನ ಮಾಡಿ. ಹಾಂ,
ಈ ನಿಟ್ಟಿನಲ್ಲಿ ನಾವೆಲ್ಲರೂ ಅವ್ರ ಜೊತೆಗಿದ್ದೀವಿ. ಏನೇ ಸಂದರ್ಭ ಬಂದರೂ ನಾವು ಅವರಿಗೆ ಬೆನ್ನೆಲುಬಾಗಿ ನಿಲ್ತೀವಿ ಅನ್ನುವಂಥ ಕಾರಣಕ್ಕೆ ನನ್ನ ಫೋನ್ ನಂಬರು ಸಹ ಕೊಟ್ಟಿರುವಂಥದ್ದು. ಏನೇ ಇದ್ದರೂ ಸಂಪರ್ಕ ಮಾಡಿ ಅನ್ನುವಂಥದ್ದನ್ನು ಸಾಹೇಬರು ಗಟ್ಟಿಯಾಗಿ
ಅಲ್ಲ, ಕೊಟ್ಟ ವಾಗ್ದಾನ ಪೂರೈಸಲಿಕ್ಕೆ ಬದ್ಧ.
ಬದ್ಧ.
ಬದ್ಧವಾಗಿರುವಂಥ, ಸಿದ್ಧ ಮತ್ತು ಬದ್ಧ ಅನ್ನುವಂಥದ್ದು ತಪ್ಪಾಗುತ್ತೆ.
ಭರವಸೆ ಅಂದರೆ ತಪ್ಪಾಗ್ಬಿಡ್ತವೆ.
ಹಾಗಾಗಿ ಆ ವ್ಯವಸ್ಥೆಯನ್ನೆಲ್ಲವನ್ನ ನಿಂತು ಮಾಡಿಕೊಡ್ತೀವಿ ಅನ್ನುವಂಥದ್ದನ್ನು ಸಾಹೇಬರು ಹೇಳಿದ್ದಾರೆ. ಅವರ ಜೊತೆ ನಾನು ಸಹ ಕೈ ಜೋಡಿಸಿ ಸಾಹೇಬರು ಸರ್ಕಾರದಿಂದ ಏನಾಗಬೇಕೋ ಅದನ್ನೆಲ್ಲವನ್ನ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣ.